ಹಾಸನ ನಗರದ ಸಾಲಗಾಮೆ ರಸ್ತೆ ಬಳಿ ಇರುವ ಪ್ರತಿಷ್ಠಿತ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲರ ಹುದ್ದೆಗಾಗಿ ಕಳೆದ ಹಲವಾರು ದಿನಗಳಿಂದ ನಡೆಯುತ್ತಿದ್ದ ಜಟಾಪಟಿಗೆ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಅಶೋಕ್ ಹಾರನಹಳ್ಳಿ ನೇತೃತ್ವದಲ್ಲಿ ಸಭೆ ನಡೆಸಿ ಡಾಕ್ಟರ್ ಎಜೆ ಕೃಷ್ಣಯ್ಯನವರು ಪ್ರಾಂಶುಪಾಲರಾಗಿ ಮುಂದುವರೆದರೆ ಪ್ರದೀಪ್ ಅವರು ಕಾಲೇಜಿನ ನಿರ್ದೇಶಕ ಸ್ಥಾನ ಕೊಡುವ ಮೂಲಕ ಇತ್ಯರ್ಥ ಮಾಡಿ ಸುಖಾಂತ್ಯ ಕಂಡಿದೆ.
ಮಲ್ನಾಡು ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಂಶುಪಾಲರ ಹುದ್ದೆಯ ಸಮಸ್ಯೆ ಕೆಲವು ದಿನಗಳಿಂದ ಎಲ್ಲ ಕಡೆ ಕೇಳಿಬರ್ತಾ ಇತ್ತು. ಹಿಂದಿನ ಪ್ರಾಂಶುಪಾಲರು ನಿವೃತ್ತಿ ಹೊಂದ ಮೇಲೆ ಪ್ರದೀಪ್ ಅವರು ತಾತ್ಕಾಲಿಕವಾಗಿ ಆ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದರು. ಆಗ ನಮ್ಮ ಪ್ರೊಫೆಸರ್ ಆದಂಥ ಕೃಷ್ಣಯ್ಯ ಅವರು ನನಗೂ ಅರ್ಹತೆ ಇದೆ.
ನಗರದ ಸಾಲಗಾಮೆ ರಸ್ತೆ ಬಳಿ ಇರುವ ಪ್ರತಿಷ್ಠಿತ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲರ ಹುದ್ದೆಗಾಗಿ ಕಳೆದ ಹಲವಾರು ದಿನಗಳಿಂದ ನಡೆಯುತ್ತಿದ್ದ ಜಟಾಪಟಿಗೆ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಅಶೋಕ್ ಹಾರನಹಳ್ಳಿ ನೇತೃತ್ವದಲ್ಲಿ ಸಭೆ ನಡೆಸಿ ಡಾಕ್ಟರ್ ಎ.ಜೆ ಕೃಷ್ಣಯ್ಯ ಅವರು ಪ್ರಾಂಶುಪಾಲರಾಗಿ ಮುಂದುವರೆದರೆ ಪ್ರದೀಪ್ ಅವರು ಕಾಲೇಜಿನ ನಿರ್ದೇಶಕ ಸ್ಥಾನ ಕೊಡುವ ಮೂಲಕ ಇತ್ಯರ್ಥ ಮಾಡಿ ಸುಖಾಂತ್ಯ ಕಂಡಂತಾಗಿತ್ತು. ಎಂಸಿಇ ಕಾಲೇಜು ಶಿಕ್ಷಣ ಸಂಸ್ಥೆಯ ಆಡಳಿತ ಕಚೇರಿಯಲ್ಲಿ ಆಡಳಿತ ಮಂಡಳಿ ಸಭೆ ಬಳಿಕ ಸುದ್ದಿಗಾರರೊಂದಿಗೆ ಅಶೋಕ್ ಹಾರನಹಳ್ಳಿ ಮಾತನಾಡಿ ಅವರು, ಮಲೆನಾಡು ಕಾಲೇಜು ಪ್ರಾಂಶುಪಾಲ ಹುದ್ದೆಗೆ ಸಂಬಂಧಪಟ್ಟಂತೆ ಕೆಲ ಸಮಸ್ಯೆ ಎದುರಾಗಿತ್ತು. ಪ್ರಾಂಶುಪಾಲರ ನಿವೃತ್ತಿ ನಂತರ ಪ್ರದೀಪ್ ಅವರು ತಾತ್ಕಾಲಿಕವಾಗಿ ಪ್ರಾಂಶುಪಾಲರ ಜವಾಬ್ದಾರಿ ಹೊಂದಿದ್ರು. ಆದರೆ ಕೃಷ್ಣಯ್ಯ ಅವರು ಜ್ಯೇಷ್ಠತೆ ಆಧಾರದ ಮೇಲೆ ತಮಗೆ ಪ್ರಾಂಶುಪಾಲರ ಹುದ್ದೆ ನೀಡುವಂತೆ ಕೇಳಿದ್ರು ಹಾಗೂ ಸರ್ಕಾರ ಕೂಡ ಅವರ ಮನವಿ ಪುರಸ್ಕರಿಸುವಂತೆ ಸೂಚನೆ ನೀಡಿದ ಹಿನ್ನೆಲೆಯಲ್ಲಿ ಕೃಷ್ಣಯ್ಯ ಅವರಿಗೆ ಪ್ರಾಂಶುಪಾಲರ ಜವಾಬ್ದಾರಿ ನೀಡಲಾಗಿತ್ತು. ಇದನ್ನ ಪ್ರಶ್ನಿಸಿ ಪ್ರದೀಪ್ ನ್ಯಾಯಾಲಯಕ್ಕೆ ಹೋಗಿದ್ರು. ಈ ಹಿನ್ನೆಲೆಯಲ್ಲಿ ಇಂದು ಇಬ್ಬರೊಟ್ಟಿಗೂ ಪರಸ್ಪರ ಸಮಾಲೋಚನೆ ನಡೆಸಿ ಕೊನೆಯದಾಗಿ ಕೃಷ್ಣಯ್ಯ ಅವರೇ ಪ್ರಾಂಶುಪಾಲರಾಗಿ ಮುಂದುವರಿಯಲು ಪ್ರದೀಪ್ ಅವರು ಒಪ್ಪಿಗೆ ಸೂಚಿಸಿದ್ದು, ಪ್ರದೀಪ್ ಅವರಿಗೆ ಕಾಲೇಜಿನ ನಿರ್ದೇಶಕ ಸ್ಥಾನ ನೀಡಲಾಗಿದೆ. ಇಬ್ಬರು ಕಾಲೇಜಿನ ಅಭಿವೃದ್ಧಿಗೆ ಒಮ್ಮತದಿಂದ ಕಾರ್ಯನಿರ್ವಹಿಸುವ ಭರವಸೆ ನೀಡಿದ್ದಾರೆ ಎಂದರು. ಎಂಸಿಇ ಕಾಲೇಜು ನೂತನ ಪ್ರಾಂಶುಪಾಲ ಡಾಕ್ಟರ್ ಎ.ಜೆ ಕೃಷ್ಣಯ್ಯ ಅವರು ಮಾತನಾಡಿ, ಮಲೆನಾಡು ಕಾಲೇಜಿನ ಪ್ರಾಂಶುಪಾಲರ ಹುದ್ದೆಗೆ ಸಂಬಂಧಿಸಿದಂತೆ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ ಸದಸ್ಯರ ಸಭೆಯಲ್ಲಿ ಸಮಸ್ಯೆಯನ್ನ ಸುಲಲಿತವಾಗಿ ಬಗೆಹರಿಸಿದ್ದು, ಆಡಳಿತ ಮಂಡಳಿ ನೀಡಿರುವ ಜವಾಬ್ದಾರಿಯನ್ನ ಪ್ರಾಮಾಣಿಕ ಹಾಗೂ ನಿಷ್ಠೆಯಿಂದ ಅವರ ಸಹಕಾರದೊಟ್ಟಿಗೆ ನಿರ್ವಹಿಸುತ್ತೇನೆ ಹಾಗೂ ನಿರ್ದೇಶಕರಾಗಿ ನೇಮಕವಾಗಿರುವ ಪ್ರದೀಪ್ ಅವರೊಟ್ಟಿಗೆ ಸೇರಿ ಕಾಲೇಜಿನ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ. ಜವಾಬ್ದಾರಿ ನೀಡಿದ ಆಡಳಿತ ಮಂಡಳಿ ಹಾಗೂ ನನ್ನ ಪರ ನಿಂತ ಎಲ್ಲ ಸಂಘ ಸಂಸ್ಥೆಗಳಿಗೂ ಅಭಿನಂದನೆ ಸಲ್ಲಿಸುತ್ತೇನೆಂದರು. ಕಾಲೇಜಿನ ನೂತನ ನಿರ್ದೇಶಕರಾಗಿ ನೇಮಕಗೊಂಡ ಪ್ರದೀಪ್ ಅವರು ಮಾತನಾಡಿ, ಕಾಲೇಜಿನ ಪ್ರಾಂಶುಪಾಲರ ಹುದ್ದೆಗೆ ಸಂಬಂಧಿಸಿದಂತೆ ಇದ್ದ ಗೊಂದಲ ಸೌಹಾರ್ದಯುತವಾಗಿ ಬಗೆಹರಿದಿದ್ದು, ಕೃಷ್ಣಯ್ಯ ಅವರು ಕೂಡ ನನ್ನ ಒಳ್ಳೆ ಸ್ನೇಹಿತರು. ಅವರೇ ಪ್ರಾಂಶುಪಾಲರಾಗಿ ಮುಂದುವರಿಯಲೆಂದು ನಾನು ಕೂಡ ಒಪ್ಪಿಗೆ ಸೂಚಿಸಿದ್ದು, ಅವರು ಕಾಲೇಜಿನ ಶ್ರೇಯೋಭಿವೃದ್ಧಿಗೆ ಶ್ರಮಿಸುತ್ತಾರೆಂಬ ಭರವಸೆ ಇದ್ದು, ನನಗೆ ನಿರ್ದೇಶಕರಾಗಿ ನೀಡುವ ಜವಾಬ್ದಾರಿಯನ್ನ ಶ್ರದ್ಧೆಯಿಂದ ಮಾಡಿ ಕಾಲೇಜಿಗೆ ಒಳ್ಳೆಯ ಹೆಸರು ತರುವ ನಿಟ್ಟಿನಲ್ಲಿ ಇಬ್ಬರು ಶ್ರಮ ವಹಿಸುತ್ತೇವೆಂದರು.
ದಲಿತ ಮುಖಂಡರಾದ ಕೃಷ್ಣದಾಸ್ ಮಾತನಾಡಿ, ಮಲೆನಾಡು ಕಾಲೇಜು ಪ್ರಾಂಶುಪಾಲರ ಹುದ್ದೆಗೆ ಸಂಬಂಧಿಸಿದಂತೆ ಎದುರಾಗಿದ್ದ ಗೊಂದಲವನ್ನು ಸಂಸ್ಥೆಯ ಆಡಳಿತ ಮಂಡಳಿ ಬಹಳ ಸೂಕ್ಷ್ಮವಾಗಿ ಬಗೆಹರಿಸಿ ಕೃಷ್ಣಯ್ಯ ಅವರನ್ನೇ ಪ್ರಾಂಶುಪಾಲರನ್ನಾಗಿ ಮುಂದುವರಿಸಲು ತೆಗೆದುಕೊಂಡಿರುವ ನಿರ್ಧಾರವನ್ನ ನಮ್ಮ ಎಲ್ಲ ದಲಿತ ಪರ ಒಕ್ಕೂಟ ಸ್ವಾಗತಿಸುತ್ತಾ, ಜ್ಯೇಷ್ಠತೆ ಹಾಗೂ ಅವರ ಕಾರ್ಯದಕ್ಷತೆಯ ಮಾನದಂಡದಲ್ಲಿ ಓರ್ವ ದಲಿತ ಪ್ರಾಂಶುಪಾಲರಿಗೆ ಅವಕಾಶ ಕಲ್ಪಿಸಿಕೊಟ್ಟ ಆಡಳಿತ ಮಂಡಳಿಗೆ ಅಭಿನಂದನೆ ಸಲ್ಲಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಎಂಸಿಇ ಕಾಲೇಜು ಶಿಕ್ಷಣ ಸಂಸ್ಥೆಯ ಹಿರಿಯ ಉಪಾಧ್ಯಕ್ಷರಾದ ಜಿಎಲ್ ಮುತ್ತೇಗೌಡ, ಚೌಡವಳ್ಳಿ ಪುಟ್ಟರಾಜು, ಕಾರ್ಯದರ್ಶಿ ಆರ್ಟಿ ದೇವೇಗೌಡ, ನಿರ್ದೇಶಕರಾದ Jagadish Chowdavalli, G T Kumar, D P Hemanth Kumar, Shivanna, Parshwanath, Srinivas, Suresh, Shankar, manager Shivaram Krishnaiah, Gurumurthy ಇತರರು ಉಪಸ್ಥಿತರಿದ್ದರು.
ಜವಾಬ್ದಾರಿಯನ್ನು ಕೊಟ್ಟಿದ್ವಿ, ಪ್ರಾಂಶುಪಾಲರಾಗಿ ಆ ಜವಾಬ್ದಾರಿಯನ್ನು ತೆಗೆದುಕೊಳ್ಳಿ ಅಂತ ಹೇಳಿ ವಹಿಸಿದ್ವಿ. ಅದನ್ನು ಪ್ರಶ್ನೆ ಮಾಡಿ ಪ್ರದೀಪ್ ಅವರು ನ್ಯಾಯಾಲಯಕ್ಕೆ ಹೋಗಿದ್ರು, ನಾನೇ ಜ್ಯೇಷ್ಠತಾ ಪಟ್ಟಿಯಲ್ಲಿ ಹಿರಿಯ ಅನ್ನೋ ದೃಷ್ಟಿಯಲ್ಲಿ. ನಾವಿವತ್ತು ಇಬ್ಬರನ್ನು ಒಟ್ಟಿಗೆ ಕೂರಿಸಿ ಒಂದು ಸೌಹಾರ್ದಯುತವಾದಂಥ ಒಂದು ಸಮಾಧಾನಕರವಾದಂಥ ಒಂದು ಪರಿಹಾರವನ್ನು ಇವತ್ತು ಕಂಡುಕೊಂಡಿದ್ದೀವಿ. ಇವತ್ತು ಕೃಷ್ಣಯ್ಯನವರು ಪ್ರಾಂಶುಪಾಲರಾಗಿ ಮುಂದುವರಿಯೋದಕ್ಕೆ ಪ್ರದೀಪ್ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಪ್ರದೀಪ್ರವ್ರಿಗೆ ನಿರ್ದೇಶಕ ಅನ್ನೋ ಸ್ಥಾನವನ್ನು ಕೊಟ್ಟು ರಿಸರ್ಚು, ಪೇಟೆಂಟು ಈ ರೀತಿಯಾದಂಥ ಚಟುವಟಿಕೆಗಳ ಜವಾಬ್ದಾರಿಯನ್ನು ನೋಡ್ಕೊಳ್ಳಿ ಅಂತ ಹೇಳಿ ಹೇಳಿದ್ದೀವಿ. ಹಾಗಾಗಿ ಇವತ್ತಿನಿಂದ ಕೃಷ್ಣಯ್ಯನವರೇ ಪ್ರಾಂಶುಪಾಲರಾಗಿ ಮುಂದುವರಿಯೋದಕ್ಕೆ ಎಲ್ಲರೂ ಸಹ ಒಪ್ಪಿಕೊಂಡು, ಪ್ರದೀಪ್ ಅವರು ಒಪ್ಪಿಕೊಂಡು ಎಲ್ಲ ಸಮಸ್ಯೆಯನ್ನು ಬಹಳ ಸುಲಭವಾಗಿ ಪರಿಹಾರವನ್ನು ಕಂಡುಕೊಂಡಿದೆ. ಕಾಲೇಜಿನ ಅಭಿವೃದ್ಧಿಗೆ ಪ್ರದೀಪ್ ಮತ್ತು ಕೃಷ್ಣಯ್ಯ ಇಬ್ಬರೂ ಶ್ರಮ ವಹಿಸಿ ನಾವು ಕಾಲೇಜಿಗೆ ಇನ್ನೂ ಹೆಚ್ಚಿನ ಹೆಸರನ್ನು ತಂದುಕೊಡ್ತೀವಿ ಅಂತ ಹೇಳಿ ಎಲ್ರಿಗೂ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ದೃಷ್ಟಿಯಲ್ಲಿ ನಮ್ಮ ಕಾಲೇಜಿನಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ಬಹಳ ಒಂದು ಸೌಹಾರ್ದಯುತವಾಗಿ ಇದು ಪರಿಹಾರಗೊಂಡಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳೋದು. ಮಲೆನಾಡು ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಂಶುಪಾಲರ ಹುದ್ದೆ ಯಾರಾಗಬೇಕು ಅನ್ನೋದು ಪ್ರಶ್ನೆ ಅನೇಕರ ಮನಸ್ಸಿನಲ್ಲಿತ್ತು. ತಾತ್ಕಾಲಿಕವಾಗಿ ಪ್ರದೀಪ್ ಅವರು ಆ ಜವಾಬ್ದಾರಿಯನ್ನ ಮಾಡಿಕೊಂಡು ಬಹಳ ಅತ್ಯಂತ ಉತ್ತಮವಾದಂತ ಕೆಲಸವನ್ನು ಮಾಡಿದ್ರು. ನಮ್ಮ ಕೃಷ್ಣಯ್ಯನವರು ಬಹಳ ಅತ್ಯಂತ ಸಮರ್ಥರಾದಂತ ಪ್ರೊಫೆಸರ್ ಅವರು. ಅವರನ್ನು ನಾನು ನಿವೃತ್ತರ ಅವ್ರನ್ನ ಮಾಡಿದ್ರೆ ಸೂಕ್ತ ಅನ್ನೋ ಒಂದು ಅಭಿಪ್ರಾಯದಲ್ಲಿ ಅವರನ್ನ ಈಗ ತಾತ್ಕಾಲಿಕವಾಗಿ ನಾವು ಏನು ಪ್ರಾಂಶುಪಾಲರನ್ನಾಗಿ ಮಾಡಿದ್ದನ್ನ ನಾವು ಇವತ್ತಿನ ದಿನ ಅದೇ ಆದೇಶವನ್ನು ಮುಂದುವರಿಸೋದು ಅನ್ನೋ ಒಂದು ನಿರ್ಧಾರವನ್ನ ತೆಗೆದುಕೊಂಡು ನಮ್ಮ ಕೃಷ್ಣಯ್ಯನವರು ಪ್ರಿನ್ಸಿಪಾಲರಾಗಿ ಮುಂದುವರಿತಾರೆ. ಆದ್ರೆ ನಮ್ಮ ಪ್ರದೀಪ್ ಅವರು ಕೆಲವು ಜ್ಯೇಷ್ಠತಾ ಪಟ್ಟಿಯಲ್ಲಿರೋ ಸಮಸ್ಯೆಗಳ ಬಗ್ಗೆ ನ್ಯಾಯಾಲಯದಲ್ಲಿ ಮೊರೆ ಹೋಗಿದ್ರು. ನಾನು ಅವರಿಗೆ ಮನವಿ ಮಾಡಿಕೊಂಡೆ, ನೋಡಿ ಕೃಷ್ಣಯ್ಯನವರು ನಿವೃತ್ತಿಗೆ ಜಾಸ್ತಿ ಸಮಯ ಇಲ್ಲ, ಆದ್ರಿಂದ ನ್ಯಾಯಾಲಯಕ್ಕೆ ಹೋಗೋದು ಬೇಡ, ನಮ್ಮ ನಮ್ಮಲ್ಲೇ ಬಗೆಹರಿಸ್ಕೊಳ್ಳೋಣ, ಅವರು ಪ್ರಾಂಶುಪಾಲರಾಗಿ ಮುಂದುವರಿಯೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದಾಗ ಅವ್ರಿಗೆ ನಾವು ನಮ್ಮ ಕಾಲೇಜಿನಲ್ಲಿ ಒಬ್ಬ ನಿರ್ದೇಶಕರು ಅಂತ ಮಾಡಿ, ಡೈರೆಕ್ಟರ್ ಅಂತ ಮಾಡಿ, ನೀವು ರಿಸರ್ಚ್ ಆಕ್ಟಿವಿಟೀಸ್ ಏನಿದೆ ಅದರ ಜವಾಬ್ದಾರಿಯನ್ನು ತಗೊಂಡು ಮಾಡಿ, ಇವರು ಪ್ರಾಂಶುಪಾಲರಾಗಿ ಮುಂದುವರಿಲಿ ಅಂತ ಹೇಳಿದಾಗ ಅತ್ಯಂತ ಉದಾರ ಮನಸ್ಸಿನಿಂದ ನಮ್ಮ ಪ್ರದೀಪ್ ಅವರು ಒಪ್ಕೊಂಡು ಅವರು ಪ್ರಾಂಶುಪಾಲರಾಗಿ ಮುಂದುವರಿಲಿ ಅಂತ ಹೇಳಿ ಅವರು ಅವರು ಸಹ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಹಾಗಾಗಿ ನಮ್ಮ ಇಬ್ಬರು ಪ್ರೊಫೆಸರ್ಗಳ ಒಂದು ಹೃದಯ ವೈಶಾಲ್ಯದಿಂದ ಸಮಸ್ಯೆ ಬಹಳ ಸುಲಲಿತವಾಗಿ ಬಗೆಹರಿದಿದೆ. ಕೃಷ್ಣಯ್ಯನವರು ಪ್ರಾಂಶುಪಾಲರಾಗಿ ಮುಂದುವರಿತಾರೆ. ನಮ್ಮ ಪ್ರದೀಪ್ ಅವರಿಗೆ ಈ ರಿಸರ್ಚು, ಪೇಟೆಂಟು, ಈ ರೀತಿಯಾದಂಥ ಕನ್ಸಲ್ಟೇಷನ್ ವರ್ಕ್, ಈ ರೀತಿಯಾದಂಥ ಮಾಡುವ ಒಂದು ಜವಾಬ್ದಾರಿಯನ್ನ, ಒಂದು ಹುದ್ದೆಯನ್ನ ನಾನು ಮಾಡಿಕೊಟ್ಟಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೂ ಮನಸ್ಸು ಬೇಜಾರಾಗಬಾರ್ದು. ನಮ್ಮ ಕಾಲೇಜಿನಲ್ಲಿ ಎಲ್ಲರೂ ಒಳ್ಳೆ ಮನಸ್ಸಿನಿಂದ
ಅದರಲ್ಲೂ ಇಲ್ಲಿ ಈ ಕ್ಷಣದವರೆಗೂ ಕೂಡ ಆಡಳಿತ ಮಂಡಳಿ ಮತ್ತೆ ಈ ಸಂಸ್ಥೆ ಇಡೀ ಒಟ್ಟಾರೆಯಾಗಿ ವಿದೇಶ ವಿದೇಶಗಳಲ್ಲಿ ತನ್ನ ಛಾಪನ್ನು ಮೂಡಿಸೋದ್ರ ಮುಖಾಂತರ ಇದು ದೊಡ್ಡ ಹೆಸರುವಾಸಿ ಮಾಡಿದೆ. ಆ ಹೆಸರು ಹಾಗೇ ಉಳಿಬೇಕು. ಆಗ ಆ ಕಾರಣಕ್ಕೋಸ್ಕರ ತಾವೇನು ಆಡಳಿತ ಮಂಡಳಿ ಏನು ಒಂದು ತೀರ್ಮಾನ ಮಾಡಿದಿರಿ, ಆ ತೀರ್ಮಾನಕ್ಕೆ ನಾವು ಬಂದಿರತಕ್ಕಂಥ ಎಲ್ಲ ನಮ್ಮ ಸಂಘಟನೆಗಳೇನಾಗಿರ್ಬೋದು ಎಲ್ಲರೂ ಕೂಡ ಎಲ್ಲರೂ ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೇವೆ. ಒಳ್ಳೇದಾಗಲಿ.
ಅವರು ಬಹಳ ಸಮರ್ಥರು ಅಂತಾನೆ ಕೊಟ್ಟಿದ್ದಾರೆ. ಆದ್ರೆ ನಿಮಗೆಲ್ಲ ಒಂದು ಎಮೋಷನಲ್ ಇದು ಇರ್ಬೋದು, ಬಟ್ ಆದ್ರೆ ಬರೀ ಅದೊಂದಕ್ಕೆ ಕೊಟ್ಟಿಲ್ಲ, ಎಲ್ಲಾ ರೀತಿಯಲ್ಲೂ ಸಮರ್ಥರು, ಬಹಳ ಒಳ್ಳೆ ಪ್ರೊಫೆಸರ್, ಒಳ್ಳೆ ಹೆಸರನ್ನು ತೆಗೆದುಕೊಂಡಿದ್ದಾರೆ ಅನ್ನೋದು ಈ ಸಂದರ್ಭದಲ್ಲಿ.